ನೀವಿನ್ನೂ ನಗ್ಬೋದೇನೋ, ನಮ್ಗಿನ್ನೂ ಸ್ವಾತಂತ್ರ್ಯ ಬಂದಿಲ್ಲ ಸ್ವಾಮಿ, ಸಿಕ್ಕಿಲ್ಲ ಸ್ವಾಮಿ. ಒಬ್ಬ ಮನುಷ್ಯ ಕಾಡಿನೊಳಗ ನೂರಾರು ಹೆಣ ಸಾವಿರಾರು ಹೆಣ ನಾನು ಊತಿಟ್ಟಿದ್ದೀನಿ ಅಂದ್ರು ನ್ಯಾಯ ಸಿಕ್ತಿಲ್ವಲ್ಲ ಸ್ವಾಮಿ. ಮತ್ತೆ ನ್ಯಾಯ ಎಲ್ಲೋಗಿದೆ ಸ್ವಾಮಿ? ಕೇಳ್ತಾ ಇದ್ರು ಸಾಕ್ಷಿ ಬೇಕು ಸಾಕ್ಷಿ ಬೇಕು ಅಂತ, ಸಾಕ್ಷಿ ಸಿಕ್ಕಾಯ್ತು, ಏನ್ ಮಾಡ್ತಿದ್ದೀರಾ ಸ್ವಾಮಿ? ಸ್ವಾಮಿ, ಇಲ್ಲಿ ನೀವು ರಾಜಕೀಯ ವ್ಯಕ್ತಿಗಳನ್ನ ನಾನು ಎಲ್ಲವನ್ನೂ ತಗೋತೀನಿ, JDS ಆಗಿರ್ಬೋದು, BJP ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, ನೀವೆಲ್ಲರೂ ಕುಂತಿದ್ದೀರಲ್ಲ ಸ್ವಾಮಿ ವಿಧಾನಸೌಧದೊಳಗ, ನೀವೆಲ್ಲ ಗಂಡು ಮಕ್ಳಾಗಿರೋತ್ತು ಗೆದ್ರಿ. ಅದೇ ನಿಮ್ ಹೆಣ್ಮಕ್ಳಾಗಿದ್ರಿ ಇವತ್ತು ನೀವು ರೇಪ್ ಅಂಡ್ ಮರ್ಡರ್ ಆಗ್ಬಿಡ್ತೀರೇನೋ ಗೊತ್ತಿಲ್ಲ. ಅಕ್ಷರ ಸಹ ಸತ್ಯ ಇದು. ಯಾಕಂದ್ರೆ ನೀವು ಹುಡುಗ ಆಗೋಟು ಬಿಟ್ಟಿದ್ದಾರೆ ಏನೋ ಆ ಧರ್ಮಸ್ಥಳದಲ್ಲಿ ಹುಡುಗ ಆಗಿರೋದಕ್ಕೆ ನಿಮ್ಗೆಲ್ಲ ಹುಡುಗರು ಅಂತ ಬಿಟ್ಬಿಟ್ಟಿದ್ದಾರೆ ಏನೋ ಗೊತ್ತಿಲ್ಲ. ಇಲ್ಲ ನೀವು ರೇಪ್ ಅಂಡ್ ಮರ್ಡರ್ ಆಗ್ಬಿಡ್ತಿದ್ರೇನೋ. ಫಸ್ಟ್ ತಿಳ್ಕೊಳ್ಳಿ ಸ್ವಾಮಿ. ಇಲ್ಲಿ ನಾವು ನಮ್ಮನೆ ಹೆಣ್ಮಗಳು ನಮ್ಮ ಅಕ್ಕನೋ ತಂಗಿನೋ ಆಗಿದ್ದರೆ ಆ ಕಾನೂನಲ್ಲಿ ಆ ಹೆಣ್ಮಗಳಾದಂಥ ಅನ್ಯಾಯನ ಇಷ್ಟು ವರ್ಷ ಬೇಕಾಯ್ತಾ ಸ್ವಾಮಿ? 13 ವರ್ಷ ಆಗ್ಬೇಕಾಯ್ತಾ? ಆ ಮನ್ಸು ಹೇಳಿದಾನೆ ಸಾಕ್ಷಿನ, ಸ್ವಾಮಿ ತಲಬುಡಗಳಿದೆ, ನಾ ಸಿಕ್ಕಿದರೆ ನಾ ಸಾಕ್ಷಿ ಹೇಳಿದ್ದೇನೆ ಅಂತ. ಹೌದು, ಸಾಕ್ಷಿ ಹೇಳ್ದ ಸರಿ, ನಿಗೂಢವಾಗಿ ಇಟ್ಕೊಂಡ್ರಿ ಸರಿ. ಅಕಸ್ಮಾತ್ ನೀವು ಇನ್ನೂ ಆ ಬುಡಗಳನ್ನ ಹುಡುಕಕ್ ಹೋಗಿಲ್ಲ, ಅಕಸ್ಮಾತು ಈ ಮನ್ಸನ್ನು ಇನ್ನೂ ನಿಗೂಢವಾಗಿ ಇಟ್ಟು ಆ ಬುಡಗಳನ್ನೆಲ್ಲ ಹೋಗಿ ನೀವು ಮರ ಮಾಚಿದ್ರ ಎಲ್ಲಿ ಸ್ವಾಮಿ ಸಾಕ್ಷಿ ಸಿಗುತ್ತೆ? ಎಲ್ಲಿ ಸ್ವಾಮಿ ಸಾಕ್ಷಿ ಸಿಗುತ್ತೆ? ಇದನ್ನೆಲ್ಲ ಮಾಡಿ ನೂರಾರು ವರ್ಷದಿಂದ 10-20 ವರ್ಷದಿಂದ ಮಾಡಿದಂಥ ವ್ಯಕ್ತಿ ಆ ಬುಡ ಅಂಶ ಅಲ್ವಾ? ನೀವು ಅದೇನು ಇಂಜೆಕ್ಷನ್ ಮತ್ಬಡ ಇಂಜೆಕ್ಷನ್ ಕೊಟ್ಬಿಟ್ಟ ಮನ್ಸನ್ಗ ಹುಚ್ಚಿಡ್ದಿತ್ತು ಅಂತ ಎತ್ತಿ ಅವ ಯಪ್ಪನ್ನ ಸಾಯಿಸ್ಬಿಟ್ರ ಸಾಕ್ಷಿದ್ದನ್ನ. ನಾವ್ ಹೆಂಗ್ ನಂಬಣ? ಯಾಕೆ ಗೊತ್ತಾ ಕಾನೂನ ನೆಮ್ಮತೆ ಇಲ್ಲ ಸ್ವಾಮಿ. ಬೆಳ್ತಂಗಡಿ ಪೊಲೀಸ್ ಅವರು ಹಿಂದೆ 10 ವರ್ಷದ ಹಿಂದೆ, ಆಹಾ ಸ್ವಾಮಿ ಏನ್ ಸ್ವಾಮಿ ಇಷ್ಟು ದಪ್ಪ ಬಕೆಟ್ ಇಟ್ಕೊಂಡು ತಿಂಗಳಾದ್ರ ಹೋಗಿ ನಿಂತ್ಕತ್ತಿದ್ರೆ ಅಂತಲ್ಲ ಸ್ವಾಮಿ. ಕಾನೂನು ಕಾಪಾಡುವಂತ ನೀವೇ ರೇಪ್ಗಳನ್ನ ನೋಡಿ ಆ ಕಂಪ್ಲೇಂಟ್ ಕೊಟ್ಟರು ನೀವು ಮರಮಾಚಿದಾರಲ್ಲ ಸ್ವಾಮಿ. ನೋಡಿ ಸ್ವಾಮಿ, ಹೋರಾಟಗಾರರೇ, ಸಮಾಜ ಸೇವೆ ಮಾಡುವಂತ ಗಂಡು ಮಕ್ಕಳೇ, ಹೆಣ್ಣು ಮಕ್ಕಳೇ, ಸಮಾಜದಲ್ಲಿ ಹೋರಾಟ ಮಾಡುವಂತ ಮಹಿಳೆಯರೇ, ಹಾಗೂ ನೀವೆಲ್ಲರಿಗೂ ನಿಜವಾದಂಥ ಕರುಣೆ ಇದ್ರ ಈ ಮೈಸೂರಿಂದನೇ ಸ್ಟಾರ್ಟ್ ಆಗ್ಲಿರೋ ಸ್ವಾಮಿ. ಯಾರು ಈ ತಪ್ಪನ್ನ ಮಾಡಿದಾರೋ ಅವ್ರನ್ನ ನಿಜವಾಗ್ಲೂ ನಾವು ಆಚೆ ತರನ, ಆಚೆ ತಂದಾಗಿದೆ ಹೋರಾಟ ಮಾಡೋಣ, ಅವ್ರನ್ನ ಜೈಲ್ಗೆ ಹಾಕೋ ಮಟ್ಟಿಗೂ ಬಿಡಬಾರ್ದು ಸ್ವಾಮಿ. ಇಲ್ಲಿ ಯಾರೇ ಆಗಿರ್ಲಿ ಸ್ವಾಮಿ, ರಾಜಕೀಯ ವ್ಯಕ್ತಿ ಆಗಿರ್ಬೋದು, ಹೈ ಲೆವೆಲ್ ವ್ಯಕ್ತಿನೇ ಆಗಿರ್ಬೋದು, ಇನ್ನು ಎಷ್ಟು ದಿನ ಬಕೆಟ್ ಹಿಡ್ಕತ್ತೀರಿ ಸಾ? ಒಂದಿನ ಸತ್ಯ ಹೇಳಿ ಸತ್ತೋಗ್ಬಿಡಿ ಸಾ. ಸಾರ್, ನ್ಯಾಯಾಧಿಪತಿ ಆಗಿರ್ತಕ್ಕಂತಹ ಜಡ್ಜ್ ಸಾಹೇಬ್ರೆ, ಕಾನೂನು ಬರೀತಕ್ಕಂತಹ ಪೊಲೀಸ್ ಇನ್ಸ್ಪೆಕ್ಟ್ರೇ, ಆ ಇನ್ಸ್ಪೆಕ್ಟರ್ ಬರೀತಕ್ಕಂಥ ಡಾಕ್ಯುಮೆಂಟ್ ತಗೊಂಡೋಗದಂಥ ಡಾಕ್ಟ್ರುಗಳೇ, ನಿಮ್ಮನ್ನ ಎರಡನೇ ದೇವ್ರು ಅಂತೀವಿ. ದಯಮಾಡಿ ನಮ್ಮ ಅಕ್ಕ ತಂಗಿ ಅಲ್ಲಿ ಇದ್ರು ಅಂತ ತಿಳ್ಕೊಂಡು ನೀವು ಆ ಇಷ್ಟು 13 ವರ್ಷ ಆಯ್ತಾ ಮೇಡಮ್ ಅತ್ತಿದ್ದಕ್ಕೆ ರೇಪ್ ಆಗದಂತನಕ್ಕೆ ಇಷ್ಟು ವರ್ಷ ಆಯ್ತಾ ಮೇಡಮ್? ನೀವು ನಿಮ್ಮನ್ನ ಹೆಂಗ್ ನೆಂಬನ? ನಾವು ನೆಂಬಕ್ಕೆ ಆಗಲ್ಲ. ಕಾನೂನು ಸತ್ತೋಗಿದೆ, ಸತ್ಯದಾದಿಲಿಲ್ಲ ಕಾನೂನು, ಎಲ್ಲ ಬೆತ್ತಲೆ ಆಗೋಗಿದೆ ಕಾನೂನು. ಅದಕ್ಕೆ ನಾನು ಹೇಳೋದು ಸ್ವಾಮಿ, ಈ ಮೂಲಕ ಒಂದೇನಾದ್ರು ರಕ್ಷಣೆ ಬರ್ಬೋದೇನೋ ಅಂತ ನಾನು ಬಂದೆ ಓಡೋಡಿ SIT ಕೊಟ್ಟು ತಂಡನ ರಚನೆ ಮಾಡಿ, SIT ರಚನೆ ಮಾಡಿ, ಒಂದು ಅದಕ್ಕೆ ಆದಂಥ ಒಂದು ಜಡ್ಜ್ ಮಾಡಿ, ಅದು ಗೊತ್ತಿಲ್ಲ ಅಲ್ಲಿ ಏನು ನ್ಯಾಯ ಸಿಕ್ಕುತ್ತಿಲ್ಲೋ ಅಲ್ಲಿ ಏನು ಕೊಂಡ್ಕತ್ತಾರೋ ಅಂತ ಗೊತ್ತಿಲ್ಲ ಸ್ವಾಮಿ. ಇವರಿಬ್ಬರ ಐತೆ ಸ್ವಾಮಿ ನ್ಯಾಯ. ಯಾವ್ದು ಹೇಳಿ? SIT ಮತ್ತು ಜಡ್ಜ್ ಸಾಹೇಬ್ರು ಇವರಿಬ್ರು ನ್ಯಾಯ ಕೊಡ್ತಾರೇನೋ ಸ್ವಾಮಿ. ಹಿಂದೆ 10 ವರ್ಷದ ಹಿಂದೆ BJP ಸರ್ಕಾರದಲ್ಲಿತ್ತು, ಅಶೋಕ್ ಅವರಿದ್ರು ಸ್ವಾಮಿ. ನಿಮ್ಗೆ ಸೂಟ್ ಕೇಸ್ ಬಂದಿದ್ದು ಗೊತ್ತಿಲ್ಲ ಸ್ವಾಮಿ, ನಾವು ನೋಡಿಲ್ಲ. ಆದರೆ ಇಷ್ಟು ವರ್ಷ ಆದ್ರೂ ನ್ಯಾಯ ಸಿಕ್ಕಿಲ್ವಲ್ಲ, ಅದು ಬೇಜಾರಿಂದ ಹೇಳ್ತಾ ಇದ್ದೀನಿ ಸ್ವಾಮಿ. ಎಲ್ಲೋಗಿರಿ ಶೋಭಾ ಕರಂಗ್ಲಾಜೆ ಅವರೇ? <laughs> ಹೆಣ್ಣು ಮಗಳು, ಹಿಂದೂ ಮುಸ್ಲಿಮ್ಸ್ ಗಲಾಟೆ ಅಂದ್ರೆ ಓಡೋಡ್ ಬಂದಂತ ಬಾಯಿ ಇವತ್ತು ಒಂದು ಹೆಣ್ಣು ಮಗಳಲ್ಲ, ಅವಳಿಂದ ನೂರಾರು ಸಾವಿರಾರು ಹೆಣ ಬಿದ್ದೋಗದೆ. ಎಲ್ಲೋಗ ಉತ್ಕೊಂಡಿದ್ಯಾ ನಮ್ಮ ತಾಯಿ ಲಕ್ಷ್ಮೀದೇವಿ ಶೋಭಾ ಕರಂಗ್ಲಾಜಿ? ಎಲ್ಲಿ ಹೋಗಿದ್ದೀರಾ ನೀವು? ಮಹಿಳಾ ಹೋರಾಟಗಾರರು, ಸಮಾಜ ಕಲ್ಯಾಣ, ಎಲ್ಲೋಗಿದ್ದೀರಿ ನೀವು? ಮಾನವ ಹಕ್ಕುಗಳು ಎಲ್ಲೋಗ ಉತ್ಕೊಂಡಿದ್ದೀರಾ? ಎಲ್ಲಿ ನಿಮ್ಮ ಧ್ವನಿ? ಔತ್ಕೊಬಿಟ್ರ್ಯಾ ನೀವೆಲ್ಲ? ಊತ್ಕೊಬಿಟ್ರೆ ಎಷ್ಟು ಪ್ರಭಾವ ವ್ಯಕ್ತಿ ಆಗಿರ್ಬೋದು, ಎಷ್ಟು ಜನನ ಸಾಯಿಸ್ಬೋದು. ಆಚೆ ಬಂದು ಡುಮ್ ಡುಮ್ ಅನ್ಸ್ತಾನ? ಇಲ್ಲ ಅಲ್ಲ, ಒಳಗಡೆ ಸಾಯಿಸ್ತಾರವ್ರು. ಆಚೆ ತಗೊಬನ್ನಿ. ಎಂತವನೇ ಆಗಿಲ್ಲ ರೀ, ಕಾವಿದಾರ ಆಗಿರ್ಬೋದು, ರಾಜಕಾರಣಿ ಆಗಿರ್ಬೋದು, ಉನ್ನತ ಉದ್ಯಮಿ ಆಗಿರ್ಬೋದು, ಯಾರ್ಯಾರಾಗಿಲ್ಲ, ಎನಿ ಒನ್ ಪರ್ಸನ್ಸ್, ಹೆದರ್ಕೆ ಬೇಡಿ. ಹಂದಿಯಾಗಿ 100 ವರ್ಷ ಬದುಕ ಬಾಳ್ನ, ನಂದಿಯಾಗಿ ಒಂದು ದಿನ ಇದ್ದಿ ಸಾಯನ, ಹೋರಾಟ ಮಾಡೋಣ ಬನ್ನಿ. ಸೌಜನ್ಯದಿಂದ ಬೇಕಾದಷ್ಟು ಬುರುಡೆಗಳು, ಹೆಣ್ಣು ಮಕ್ಕಳು ನೋಡಿ ಹೇಳ್ತಾರೆ ಆ ಭೀಮನ್ನವರು, ಆ ಹುಡುಗಿ ಸತ್ತಂತ ಹುಡುಗಿಗಳು 18 ವರ್ಷ 20 ವರ್ಷ ಒಳಗಿನ ಯುವತಿರು ಪಾಪ ಹೆಣ್ಣು ಮಕ್ಕಳೇ ಅಂತೆ. ಏನಮ್ಮ ಅವ್ರನ್ನೇ ಬೇರೆ ದೇಹ ಊತಾಕದಂತೆ, ಅವ್ರ ಪರ್ಸು ಮೊಬೈಲ್ನೇ ಬೇರೆ ಊತಾಕದಂತೆ. ಏನಪ್ಪ ಯಾವ ಪುಣ್ಯಾತ್ಮ ಇಲ್ಲಿವರೆಗಿಂತ ಕೃತ್ಯ ಮಾಡಿದೆಯೋ ನಿನ್ಗಂತ ಅಂತಿಂತ ಸಾವು ಬರಬಾರ್ದು, ಹೆಜ್ಜೆ ಹೆಜ್ಜೆಗೂ ಹುಳ ಹುಳವಾಗಿ ಸಾಯ್ಬೇಕು ನೀನು. ನಿಜವಾಗ್ಲೂ ನೀನ್ ಯಾವನೇ ಉನ್ನತ ವ್ಯಕ್ತಿ ಆಗ್ಲಿ ಪರವಾಗಿಲ್ಲ ರೀ, ನಿನಗಂತೂ ಅಂತಿಂತ ಸಾವು ಬರಬಾರ್ದು ಕಣಯ್ಯ. ನೀನೇನ್ ರೇಪ್ ಮಾಡಿ ಆ ಸೌಜನ್ಯ ಹೆಣ್ಣು ಮಗಳ್ಗ ಅಷ್ಟು ವಿಕೃತವಾಗಿ ನೀನು ಏನೇನೋ ಮಣ್ಣು ತುಂಬಿ ಏನೇನೋ ಮಾಡಿದೆಯಲ್ಲೋ, ನಿನ್ ಬಾಯಿಗೆ ಮಣ್ಣಾಕ ನಿನ್ಗೆ ಒಳ್ಳೇದಾಯ್ತದೇನಪ್ಪ? ಲೋ, ನನ್ನ ವಿಡಿಯೋ ಏನಾರು ನೀನ್ ತಲುಪಿದ್ರ ಇವತ್ತೇ ನೀನು ಅನ್ನ ನೀರು ಬಿಟ್ಟು ಸತ್ತೋಗು, ಹೋಗ್ಲಿ. ನೀವು ಆಚೆ ಕಡೆ ಬರ್ನಿಲ್ಲ, ಗಣ್ಯ ವ್ಯಕ್ತಿ ಹಣ ಮಾಡ್ಬಿಟ್ಟಿವಿ, ಚಿನ್ನ ಮಾಡ್ಬಿಟ್ಟಿವಿ, ಬಂಗ್ಲೆ ಮಾಡ್ಬಿಟ್ಟಿವಿ, ನೂರಾರು ಕಾರ್ ಮಾಡ್ಬಿಟ್ಟಿದ್ದೀವಿ, ನಮ್ಗೆ ಅವಮಾನ ಆಯ್ತದಂದ್ರ ಬೇರೆ ದೇಶದಲ್ಲಿ ಹೋಗಿ ಸೂಸೈಡ್ ಮಾಡ್ಕೊಳ್ಳಿ. ಆಧಾರ ಮಾಡಿ, ಆಧಾರ ಮಾಡಿ ಸ್ವಾಮಿ. ನೀವು ಜನದ ಹತ್ರ ಬಂದು ನನ್ನ ಮುಖ ತೋರ್ಸ್ಕೊಳಕ್ ಆಗಲ್ಲ, ನಾವು ತುಂಬಾ ಹೆಸರೋಸ್ಕ ಮಾಡ್ಕೊಂಡಿದೀವಿ ಅಂತ ಏನಾರು ನಿಮ್ಗೆ ಪರ್ಸನಲ್ ಆಗಿ ಏನಾರು ಬೇಜಾರಾಗಿದ್ರೆ ಹೊರ ದೇಶಕ್ಕೆ ಹೋಗಿ ನಿಮ್ಮ ಪ್ರಾಣವನ್ನು ತ್ಯಾಗ ಮಾಡಿ. ಗಂಗಮ್ಮ ತಾಯಿ ಅದೆಲ್ಲಾರು ನಿಮ್ಗೆ ಒಳ್ಳೇದು ಮಾಡ್ತಾಳೆ. ನೇತ್ರಾವತಿ ನದಿ, ನೇತ್ರಾವತಿ ನದಿ, ನೇತ್ರಾವತಿ ನದಿ ಅಂದ್ರ ದೇವರು ಅಪ್ಪ ಭೂಮಿ ತಾಯಿ ನಮ್ಮನ್ನು ಒತ್ಕೊಂಡಿರೋ ಒಂದು ಹೆಣ್ಣು ಕಣ. ಆ ಹೆಣ್ಣು ಭೂಮಿ ತಾಯಿ ಎಷ್ಟು ಸಹನೆಯಿಂದ ನಿಮ್ಮನ್ನ ನೋಡ್ತಾ ಇರ್ಬೋದು, ಆ ತಾಯಿಗೆ ಎಷ್ಟು ಕಣ್ಣು ನೀರು ಬಂದಿರ್ಬೋದು. ಆ ನೇತ್ರಾವತಿಲಿ ಹೋಗಿ ಪಾಪ ತೊಳಿಬೇಕು ಅನ್ನೋದು ಆ ಪಾಪ ಕರ್ಮ ನಿನ್ನ ಅಲ್ಲಿಗೆ ಊತಿದಾರಲ್ಲೋ ನಿಮ್ಮೆಲ್ಲ ಮನುಷ್ಯರ. ಥೋ, ನಿಮ್ಮ ಯೋಗ್ಯತೆಗೆ ಬೆಂಕಿ ಹಾಕ.